ಇಲ್ಲೇನಿಯ ನಾವು ರೂಮ್ ಮಾಡಿರೋದು ಭಾಳ ಸಂದಕ್ಕಿತ್ತಲ್ಲ ಜಾಗ. ಅದಕ್ಕೇನಿಯ ಇಲ್ಲಿ ಅವರು ಎಂತ ಒಳ್ಳೆ ಮನುಷ್ಯ ಗೊತ್ತಿರಲ್ಲ, ಸಂದಕ್ ನೋಡ್ಕೊತಾ ಇದ್ರು. ಲಗೇಜ್ ಬೇಗೆಲ್ಲ ಇಲ್ಲೇ ಇಕ್ಬಿಟ್ಟು ಓಡಾಡ್ಕೊಂಬಿಟ್ಟು ಬರ್ರಿ, ಆಮೇಕಿಂದ ಹೋಗಿ ಬಂದು ಲಗೇಜ್ ತಗೊಂಡು ಹೋಗ್ರಿ ಅಂತ ಹೇಳಿದ್ರ ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾವು ಓಡಾಡ್ಕೊಂಬಿಟ್ಟು ಬರೋಕೆ ಹೋಗಿದ್ವಿ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಅವ್ರಿ. ಅಲ್ಲ ಈಗ ನಾನು ಏನಾರ ಸುಮ್ಮನೆ ಅವ್ರನ್ನ ಹುಡುಕ್ತಾ ಇರ್ತಾರೋ ಏನೋ, ಒಂದು ಫೋನ್ ಹಾಕ್ಬಿಟ್ಟು ಹೇಳ.
ಜಯಮ್ಮ, ನೀನು ಫೋನ್ ಹಾಕ್ಬಿಟ್ಟು ಹೇಳಿದ್ರಿ ಹೆಂಗಿರ್ತದೆ ಹೇಳು? ಹಾಂ ನೋಡು, ಬ್ಯಾಡ, ನನ್ನ ಜೊತೆ ಬಂದ್ಬಿಡು ಜಯಮ್ಮ. ನಿನ್ಗೋಸ್ಕರ ಇಷ್ಟು ವರ್ಷ ಕಾಯ್ಕೊಂಡಿದ್ದೀನಿ. ಹಾಂ, ನೀನು ನನಗೋಸ್ಕರ ಬರಲಿಲ್ಲ ಅಂದರೆ ಹೆಂಗಿರ್ತೈತೆ ಹೇಳು? ಬಾ ಜಯಮ್ಮ, ಸುಮ್ಮನೆ ಬಾ ನನ್ನ ಜೊತೆ ಹೋಗಿ ನಿನ್ನ ಲಗೇಜ್ ಬ್ಯಾಗ್ ಎತ್ಕೊಂಬಿಟ್ಟು ಬಾ, ಹೋಗು ಹೋಗನೆ. ನಿನ್ನ ಬಿಟ್ರೆ ನನಗೆ ಯಾರು ಇಲ್ಲ, ನನ್ನ ಬಿಟ್ರೆ ನಿನಗೆ ಯಾರು ಇಲ್ಲ, ಹೋಗ್ತಿರ್ಬೇಕು ಅಷ್ಟೇನೆ. ಬಾ ಜಯಮ್ಮ, ಸುಮ್ಮನೆ.
ನನಗೂ ನನ್ನ ಗಂಡನ ಮೇಲೆ ಶಾನೆ ಬೇಜಾರೈತೆ. ನನ್ನ ಗಂಡ ನನ್ನ ಕಂಡ್ರೆ ಒಟ್ಟೋರಿ ನನ್ನ ಮಗ ಲೋಪರ ಒಂದು ಸರಿ ಇಲ್ಲ ನನ್ನ ಗಂಡ, ಹಂಗಂತ ನಿನ್ನ ಜೊತೆ ಬಂದ್ಬಿಟ್ರೆ ಮುರುವಾದಿರ್ತದ ಅಂತ ಹೇಳ್ಬಿಟ್ಟು ಇವಾಗ ಏನು ಮಾಡೋದು ಅಂತ ನಿನಗೆ ಗೊತ್ತಾಯ್ತಿಲ್ವಲ್ಲ.
ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನನ್ನ ಹೃದಯದ ಅರಮನೆಗೆ ಬೆಳಕಾದಳು.
ಏ ನೀನು ಹಿಂಗೆಲ್ಲ ಫೀಲಿಂಗಾಗ ಆಡಿ ಹೇಳ್ತಾ ಇದ್ರೆ ನಂಗೊಂಥರ ಫೀಲಿಂಗ್ ಹೋಗ್ಬಿಡ್ತದೆ. ನೀನು ಫೀಲಿಂಗ್ ಫೀಲಿಂಗಾಗೆಲ್ಲ ಆಡಿ ಹೇಳ್ಬೇಡ. ನನಗೂ ನೀನಂದ್ರೆ ಇಷ್ಟನೇನೆ. ಊರಿಗೆ ಹೋದ್ರೆ ನನ್ನ ಗಂಡ ನನ್ನ ಚರ್ಮ ಸುಲ್ದಾಕ್ಬಿಡ್ತಾನೆ. ಅವ್ನಿಗೆ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿವ್ನಿ. ಸರಿ ಆಯ್ತಗ, ಆಯಿತು, ಬುತ್ತಿ ನಿನ್ನ ಜೊತೆ ನೀನು. ಆಮೇಕಿಂದ ನೀನು ನನಗೇನು ಮೋಸ ಮಾಡೋಕ್ಕಿಲ್ಲ ತಾನೇ?
ನಾನು ಯಾಕೆ ಮೋಸ ಮಾಡ್ಲಿ ಜಯಮ್ಮ? ನಿನ್ಗೋಸ್ಕರ ಇಷ್ಟು ವರ್ಷ ಕಾದಿದ್ದೀನಿ, ನೀನು ಮೋಸ ಮಾಡ್ತೀನ? ಬೇಗ ಹೋಗು, TT ಗಾಡಿ ಎತ್ಕೊಂಡು ಹೋಗ್ಬೇಕಲ್ಲ, ಬಿರ್ಬಿರ್ನೆ ಲಗೇಜ್ ತಗೊಬಿಟ್ಟು ಬಾ ಹೋಗು.
ಈಗ ಬಂದೆ.
ಅಂತೂ ಈ 1 ಅವರ್ದಲ್ಲಿ ಅಮರ ಪ್ರೇಮಿಗಳು ಒಂದಾಗ್ತಾ ಇದೀವಿ. ಈ ಜಯಮ್ಮ ಸಿಕ್ಕಿದ್ದು ಒಳ್ಳೇದೇ ಆಯ್ತು. ನನ್ನ ಕಾಲೇಜಾಗೆಲ್ಲ ಎಷ್ಟೆಲ್ಲ ಕಷ್ಟಪಟ್ಟು ಲವ್ ಮಾಡಿದ್ದೀನಿ, ಆದ್ರೂ ನೋಡಿ ಇವಳು ಕೈ ಕೊಟ್ಬಿಟ್ಟು ಹೋಗ್ಬಿಡೋದೇನ ಕೆಲಸ ಇವಳಿಗೆ. ಅದಕ್ಕೆ ಇವಾಗ ಎತ್ತಾಕೊಂಡು ಒಯ್ತಾ ಇರತ್ತೆ, ಟೈಮ್ ಮಿಸ್ ಮಾಡ್ದಂಗೆ ಎತ್ತಾಕೊಂಡು ಒಯ್ತಾ ಇರತ್ತೆ. ಇವರು ಜೊತೆ ಬಂದಿರೋರೆಲ್ಲ ಎಲ್ಲೋದ್ರು? ಅವರೆಲ್ಲ ಓಡಾಡ್ತಿರ್ತಾರೆ, ಓಡಾಡ್ಲಿ ಓಡಾಡ್ಲಿ, ಆಮೇಕಿಂದ ನೋಡೋಣ, ಓಡಾಡೋದೆಲ್ಲ ಓಡಾಡ್ಲಿ. ಹಾಂ, ಫೋನ್ ಗಿನ್ ಮಾಡಿ ಟೆನ್ಷನ್ ಮಾಡ್ಕೊಂಡಾಗ ಒಂದು ಫೋನ್ ಮಾಡಿ ಒಂದು ಮೆಸೇಜ್ ಮಾಡಿ ಹೇಳಿದ್ರೆ ಆಯ್ತು.
ಹ್ಞೂ, ತಂದೆ ಬ್ಯಾಗ.
ಅಯ್ಯೋ, ನಿಂಗೆ ಯಾಕೆ ಸ್ಟ್ರೈನು? ಕೊಡು, ನಾನು ಇಟ್ಕೋತೀನಿ ಕೊಡು.
ನೋಡ್ದ ನಿಂಗೆ ನನ್ನ ಮ್ಯಾಲೆ ಎಷ್ಟು ಪ್ರೀತಿ ಐತೆ. ಅದೇ ನನ್ನ ಗಂಡ ಆಗಿದ್ದಿದ್ರೆ ಹಾಂ ನಾನು ಟ್ರಿಪ್ಗೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡಿದ್ರು ತಲೆ ಬುಲ್ಡೆ ಹೊಡೆದು ಹೊಂಟೋಗ್ಬಿಟ್ಟ ಕಳ್ಳ ಇದ್ದವನು. ನೀನು ನೋಡ್ ನನ್ನ ಮ್ಯಾಲೆ ಎಂಥ ಪಿರುತಿ ಐತೆ ನೋಡಿ. ತಗ ಬ್ಯಾಗ, ಹೋಗನಿ ಓಡಾಡ್ಕೊಂಡು ಹೆಂಗೋ ಬತ್ತೀನಿ ನಿನ್ನ ಜೊತೆ. ಇನ್ನು ಮುಂದೇನಾದರೂ ಸಂತೋಷವಾಗಿರ್ಬೋದು. ನನ್ನ ಫ್ರೆಂಡ್ಸ್ಗಳಿಗೊಂದು ಮಾತು ಹೇಳನಿ ಅಂತ ಅನ್ನಿಸ್ತದೆ.
ಏ ಅಂತದನ್ನು ಬೇಡ, ಬಾಯಲ್ಲಿ ಸುಮ್ಕೆನೆ. ನೀನು ಹೋಗಕ್ ಬಿಟ್ಬಿಡ್ತಾರ? ನೀನು ಹೋಯ್ತೀನಿ ಅಂತಂದ್ರೆ ಹೇಳು.
ಹ್ಞೂ, ಬಿಡಕ್ಕಿಲ್ಲ.
ಬರ್ತಾ ಇಲ್ಲಿ ಲಗೇಜ, ಬಾ ಹೋಗನಿ.
ಇಂಥ ಲವ್ವರ್ಗಳನ್ನ ಬಿಟ್ಬಿಟ್ಟು ಇವ್ರನ್ನ ಬಿಟ್ಬಿಟ್ಟು ನಾನು ಬೇರೆ ಮದುವೆ ಮಾಡ್ಕೊಂಡಿದ್ದಕ್ಕೆ ತಕ್ಕ ಸಾಕ್ಸ್ತೀನಿ. ಆಯ್ತು ಬಿಡು, ನನಗೆ ತಕ್ಕನಾಗಾಯ್ತು ನನಗಂತೂ.
<laughs> ಹೆಂಗ ಸಿಕ್ಕುದ್ಲು ನೋಡು. ಸಮುದ್ರ ನೋಡ್ಬೇಕು ಸಮುದ್ರ ನೋಡ್ಬೇಕು ಅಂತ ಹೇಳ್ತಿದ್ದಲ್ಲ, ನೋಡು ಸರಿಯಾಗಿ ಸಮುದ್ರ ಬಾ. ತಿರ್ಗಿ ಇನ್ನೊಂದ್ ಕಿತ ಯಾವಾಗ ಬರ್ತೀಯೋ ಏನೋ ಗೊತ್ತಿಲ್ಲ, ಒಂದ್ ಕಿತ ನೋಡ್ಕೊಬಿಡು. ನಿನ್ ಫ್ರೆಂಡ್ಸ್ಗಳೆಲ್ಲ ಇಲ್ಲಿ ಎಲ್ಲೂ ಕಾಣ್ತಾನೆ ಇಲ್ವಲ್ಲ.
ಆ ನೋಡ್ಕೊಬಿಟ್ಟು ಖುಷಿ ಪಟ್ಬಿಡು. ನೀನು ಹೋಗ್ತೀರನ ಊರಿಗೆ ಗಾಡಿ ಎತ್ಕೊಂಡು, ಗಾಡಿಯಲ್ಲಿ ನಿಲ್ಸಿದೀನಿ. ಆ ಮುರುಡೇಶ್ವರ ಹತ್ರ ಹೋಗ್ಬಿಟ್ಟು ಅಲ್ಲಿ ದೇವ್ರು ನಿನ್ನಂಕಿತ ನೋಡ್ಕೊಬಿಟ್ಟು ಹಂಗೆ ನೀವು ಅಂಟ್ಬಿಡೋಣ. ದೇವ್ರ ದರ್ಶನದಿಂದ ಎಲ್ಲ ನಮ್ಮ ಮುಂದಿನ ಬಾಳೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು.
ಸರಿ ಆಯ್ತಾಗ, ನಮ್ಗೆ ಒಳ್ಳೇದಾಗೆ ಆಯ್ತದೆ. ನಾವ್ ಯಾರಿಗಾನ ಏನಾರ ಮೋಸ ಗೀಸ ಮಾಡ್ಬಿಟ್ಟಿದೀವ ಏನ್ ಹೇಳು? ಇಲ್ಲ ತಾನೇ? ಅಲ್ಲ, ನಂಗೆ ಏನು ಟೆನ್ಷನ್ ಆಯ್ತದೆ ಅಂದ್ರೆ ಫೋನ್ ಮೇಲೆ ಫೋನ್ ಹಾಕ್ತಾವ್ರು ನಂಗೆ ಈ ಪಾರಿ, ಸರೋಜಿ ಎಲ್ರೂ. ಅದಕ್ಕೆ ಏನು ಮಾಡೋದು ಅಂತಾನೆ ತಿಕ್ಕೆ ತೋರಿಸ್ತಿಲ್ಲ ನಂಗೆ. ಈ ಊರಿಗೆ ಹೋಗ್ಬಿಟ್ರೆ ಅವ್ರನ್ನ ಹಿಡ್ಕೊಂಡೆ ಹೊಡೆದ್ಬಿಡ್ತಾನೆ ನನ್ನ ಗಂಡ. ಏನಿನ್ ಎಲ್ಲಿ ನಾನು ಎಂಡ್ರನ್ ಬಿಟ್ಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು.
ಅಂತ ಆಸಾಮಿ ಅಲ್ಲ ನಿನ್ ಗಂಡ, ಸುಮ್ನಿರು. ನೀನು ಅಳು ಅನ್ಕೊಳ ಅಂತ ಆಸಾಮಿ ನನ್ನ ಮಗ ಏನಲ್ಲ. ಓದಲ್ಲ ಓದ್ಲಲ್ಲ ಎತ್ತೋತು ಅಲ್ಗುದ್ಲಲ್ಲ ಅಂತ ಖುಷಿ ಪಟ್ಬಿಡ ಅಂತ ಆಸಾಮಿ ಅವನು. ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ. ಹಾ, ನಡಿ ನಡಿ, ಸುಮ್ನೆ ನೋಡ್ಕ ಸಮುದ್ರ ಬಾ.
ನಿನ್ ಜೊತೆ ಈ ಸಮುದ್ರ ನೋಡ್ತಾ ಇದ್ರೆ ಎಂತ ಖುಷಿ ಆಯ್ತದು. ನೀನ್ ನನ್ನನ್ನು ಎಷ್ಟು ಇಷ್ಟಪಡ್ತೀಯಾ?
ನೋಡು ಚಿನ್ನ, ಈ ಸಮುದ್ರ ಎಷ್ಟು ದೊಡ್ಡದಾಗೈತೆ ನೋಡು, ಎಷ್ಟು ಆಳ ಐತೆ ಅಂತ ಹೇಳ್ಬಿಟ್ಟು ಯಾರಿಗಾದ್ರೂ ಗೊತ್ತಾಯ್ತದ?
ಮ್ಹೂ, ಇಲ್ಲ.
ಹಂಗೇನಿಯ ನನ್ನ ಪಿರುತಿ ಎಷ್ಟೈತೆ ಅಂತ ಹೇಳ್ಬಿಟ್ಟು ನಿನಗೆ ಯಾನಿಗೆ ಹಂಗೆ ಹೇಳಿ, ಸಮುದ್ರ ಥರ ನಂದನು ಪಿರುತಿ ಎಷ್ಟು ಅಗಲ, ಎಷ್ಟು ಉದ್ದ, ಎಷ್ಟು ಆಳ ಐತೆ ಅಂತ ಹೇಳ್ಬಿಟ್ಟು ನಾನು ಹೇಳಕ್ಕಾಗಕ್ಕಿಲ್ಲ.
ನೀನೇ ನನ್ನ, ನೀನೇ ನನ್ನ ತುಂಬಾ ತುಂಬಾ ಪ್ರೀತಿ ಮಾಡೋದು.
ಇಲ್ಲ ತಾಯಿ ಸೀತಾಮಾಯಿ, ನೀನೇ ನನ್ನ ಪ್ರೀತಿ ಮಾಡೋದು.
ನೀನ್ ಈ ಥರ ಆಡಿ ಹೇಳಿ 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 ನೆನೆ ನನ್ನನ್ನಂತೂ ಬೀಳಿಸ್ಬಿಟ್ಟಿದ್ದೆ ನೀನು ಕಾಲೇಜಾಗೆ, ಹೈಸ್ಕೂಲಾಗೆಲ್ಲ ಹೋಗ್ಬೇಕಾದ್ರೆ. ಈಗ ಇನ್ನೂ ಹಾಡು ಹೇಳಿ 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 ಈ ಮನ್ಸನ್ನೇ ಕದ್ಬಿಟ್ಟಿದ್ಯಾ ನೀನಂತೂ ನಾನು.
ಜಯಮ್ಮ, ಈ ಆಟನ ಪರ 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 ಕೆರ್ಕೊಂಡು ಗಾಯ ಆಗೋಗ್ಬಿಟ್ಟು ಉಣ್ಣ ಆಗೋಗ್ಬಿಟ್ಟು ಸತ್ತೋಗಂಗೆ ಆಗ್ಬಿಟ್ಟಿದೀನಿ ಜಯಮ್ಮ. ನೀನ್ ಇಲ್ಲ ಅಂತ ಹೇಳ್ಬಿಟ್ಟು ಆ ಪರಿಸ್ಥಿತಿ ಬಂದ್ಬಿಟ್ಟಿದೀನಿ. ಇನ್ ಯಾವ ಪರಿಸ್ಥಿತಿಗೆ ಬರೋದು ಬ್ಯಾಡ ಜಯಮ್ಮ. ಬಾ ಜಯಮ್ಮ, ಹೋಯ್ತೀರನ ಸುಮ್ಮನೆ ನೋಡಿ ಹೋಯ್ಗನ.
ಇಷ್ಟೆಲ್ಲ ನೀನು ಹಾಡುಗಳೆಲ್ಲ ಏಳನ್ನ ಕರೆದ್ಮೇಲೆ ಬರ್ದಿದಂಗಿತ್ತೀನಿ ನೋಡಿ, ಹೋಗನ್ ಸುಮ್ಕೆ ನಿನಿಯ.
<laughs> ಬಾ ಬಾ, ಹೋಗನ್ ಬಾ.
ಇದೇನೇ ನಿನ್ TT?
ಹ್ಞೂ ಹ್ಞೂ, ಇದೇನೇ ನನ್ನ TT. ಹ್ಞೂ, ನಾನು ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಂಡಿರೋ TT.
ಇದ್ರಾಗ ಎಲ್ಲಿ ಜನಗಳೆಲ್ಲ ಎಲ್ಲ ಹೊಂಟೋಗ್ಬಿಟ್ರು? ನೀನೇ ಹೇಳ್ದೆ ಜನಗಳು ಅವರು ಇವರು ಎಲ್ಲವ್ರೆ ಅಂತ ಹೇಳ್ಬಿಟ್ಟು ಕಾಣ್ತಾನೆ ಇಲ್ವಲ್ಲ?
ಏ, ಎಲ್ರೂ ನೋಡ್ಕೊಬಿಟ್ಟು ಬರಕ್ ಹೋಗ್ರಿ, ಸಮುದ್ರದಾಗ ಆಟ ಆಡ್ತಾವ್ರಿ. ನೀನ್ ಹೊತ್ತು ನನ್ನ ಪಕ್ಕದಾಗ ಏನೇ ಕೂರ್ಸ್ಕೊತೀನಿ, ಅವ್ರಿಗೆ ಏನೋ ಒಂದು ಹೇಳ್ತೀನಿ. ನಮ್ಮವ್ರೆ ಬೇಕಾದವ್ರೆ ನೆಂಟ್ರು ಅಂತ ಹೇಳಿದ್ರೆ ಅವ್ರು ಸುಮ್ಕಾಯ್ತಾರೆ. ಆ ನೋಡು, ಆರಾಮಾಗಿ ಹೆಂಗೋನು ನನ್ನ ಜೊತೆ ಬಂದ್ಬಿಡ್ತಿದ್ಯಲ್ಲ, ಏನು ತೊಂದರೆ ಆಗಲ್ಲ ಬಿಡು.
<laughs> ಆಯ್ತು ತಗೊಳ್ಳಿ, ಇನ್ ಮ್ಯಾಲೆ TT ಓಡಿಸ್ಕೊಂಡಿರಿ. ನನ್ನ ಗಂಡಂಗಿನ ನೀವೇ ನಿನಗೆ ಎಷ್ಟು ವಾಸಿ ಅಂತ ಅನ್ನಿಸ್ತದೆ ಅಲ್ವಾ? ನನಗಂತೂ ನನ್ನ ಗಂಡ ಸೋಂಬೇರಿ ನನ್ನ ಮಗ, ನೀವೇನ TT ಸ್ವಂತ TT ಇಕ್ಕೊಂಡು ಓಡಿಸ್ಕೊಂಡು ಟ್ರಿಪ್ ಕರ್ಕೊಂಡು ಹೋಯ್ತೀರಾ. ನಾನು ಇನ್ನು ಮ್ಯಾಲೆ ನೀನು ಎಲ್ಲನ ಟ್ರಿಪ್ ಹೋಗ್ಬೇಕಾದ್ರು ನಾನು ಹೊತ್ಕೊಂಡು ಬಂದ್ಬಿಡ್ತೀನಿ, ಇಬ್ರು ಹೋಯ್ತೀರ ಹೊತ್ಕೊಂಡು.
ಹ್ಞೂ, ಆಯ್ತು ಹೇಳು. ಇರು ಒಂದ್ ನಿಮಿಷ, ಅವ್ರಿಗೆ ಎಲ್ಲನೂ ಹೇಳ್ಬಿಟ್ಟು ಬರ್ತೀನಿ. ಆ ಬರ್ಬರ್ರಿ ಸರ್ ಸರ್ನ ಹತ್ಕೊಳ್ಳಿ ಗಾಡಿಯ ಅಂತ ಹೇಳ್ಬಿಟ್ಟು. ನೀನು ಹುಷಾರು, ನೋಡ್ಕೊತಾ ನನ್ನ ಗಾಡಿಯ.
ಹ್ಞೂ ಆಯ್ತು. ಅಪ್ಪ, ನನ್ನ ಗಂಡ ತಾಗ ಒಂದು ಸ್ವಂತ ಒಂದು ಹಳೆ ಸ್ಕೂಟ್ರ್ ಇಲ್ಲ ನೆಟ್ಗಿರೋದು ಅಂತಂದ್ರೆ ಇಷ್ಟು ದೊಡ್ಡ TTನೇ ನೀ ಮಡಿಕೊಂಡವನಿ ಅಂತಂದ್ರೆ ನನ್ನ ಲವ್ವರು. ಅದಕ್ಕೆ ಹೇಳೋದು ಮೊದಲನೇದು ಯಾವಾಗಿದ್ರು ಬೆಸ್ಟು ಅಂತ ಹೇಳ್ಬಿಟ್ಟು. ಇವನ್ನೇ ಕಟ್ಕೊಂಡಿದ್ರೆ ಏನಾಗತ್ತಾಗ, ನಾನು ಆರಾಮಾಗಿತ್ತಿದ್ದೆ. ನೋಡು, ವಾರಕ್ಕೊಂದೊಂದು ಟ್ರಿಪ್ ಹೊಡ್ಕೊಂಡು ತಿಂಗ್ಳಿಗೆ 4 ಟ್ರಿಪ್ ಹೊಡ್ಕೊಂಡು ಜೀವನ ಕಳಿಬೋದಿತ್ತು. ಇವನು ಎಲ್ಲೋದ್ನಪ್ಪ, ಇನ್ನು ಯೋಸತ್ ಮಾಡ್ತಾನಪ್ಪ ಇವನು, ಸರ್ ಸರ್ನ ಹೊತ್ಕೊಂಡು ಹೋಗೋದು ಬಿಟ್ಬಿಟ್ಟು. ಅಯ್ಯ, ಈ TTನಾಗೆ ದೊಡ್ಡ ಕಾರ್ ಸ್ವಂತದ್ದು TT ಅಂದರೆ ಬಿಡು, ಅದೊಂಥರ ಹಾಗೇನೆ ಇನ್ ಮೇಲೆ ನಾನು ಇವನು ಸಂಸಾರ ಮಾಡ್ಕೊಂಡೇ ಇದ್ಬಿಡ್ಬೇಕು. ನನ್ನ ಗಂಡಂತ ಒಡಸ್ಕೊಳ್ಳೋರು ಯಾರು? ಈ ಪೊದ್ದಿಯವರೆಲ್ಲೂ ಕಾಣ್ತಿಲ್ವಲ್ಲ, ಎತ್ತೊಂಟೋಗ್ಬಿಟ್ರು. ಐವತ್ಕಿಂತ ಫೋನ್ ಹಾಕ್ತವ್ರೆ. ಹ್ಞೂ, ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ರು. ಆಮೇಕಿಂದ ತಿರುಗಿ ಯಾಕೆ ಬೇಕು, ಸ್ವಿಚ್ ಆಫ್ ಮಾಡ್ಕೊಬಿಡ್ತೀನಿ ಫೋನ.
ನಡಿ ನಡಿ, ಎಲ್ಲ ತಕೊಂಡಿದ್ದೆ ತಾನೆ ಬಟ್ಟೆ ಎಲ್ಲನೂ? ಅವ್ರು ಬತ್ತಾವ್ರೆ. ನೀನ್ ಏನ್ ಫೋನ್ ಯಾರ ಫೋನ್ ತಗೋಬೇಡ, ಸ್ವಿಚ್ ಆಫ್ ಮಾಡ್ಕೊಬಿಟ್ಟು ಫೋನ. ನಮ್ಮವ್ರಿಗೆಲ್ಲ ಹೇಳಿದೀನಿ, ಎಲ್ಲ ಬತ್ತಾವ್ರೆ, ಹೊತ್ಕೋತಾರೆ ಇವಾಗ. ಹಾ, ಹೋಯ್ತಿರನ್ ಸುಮ್ಕೆ ನೀನ್ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಆಗಿದ್ದಾಗ್ಲಿ ನೀನ್ ಯಾರು ಹುಡ್ಕಕ್ಕಿಲ್ಲ ಅಂತ ಜಾಗ ಕರ್ಕೊಂಡು ಹೋಗ್ಬಿಡ್ತೀನಿ. ಹಾ, ನೆಮ್ಮದಿಗಿದ್ ಬಿಡ, ನಾನು ನೀನು ಜೀವನ ಮಾಡ್ಕೊಂಡು.
ಆಯ್ತು ಬಿಡಿ, ನಿಮ್ಮ ನಂಬ್ಕೊಂಡೆ ತಾನೇ ನಾನು ಇಲ್ಲಿಗೆ ಬಂದಿರೋದು. ದೇವ್ರ ದರ್ಶನ ಆಯ್ತು, ಎಲ್ಲ ಆಯ್ತು. ಸದ್ಯ ನನ್ನ ಫ್ರೆಂಡ್ಸ್ಗಳಿಗೆ ಯಾರಿಗೂ ನಾನು ಕಾಣಿಸ್ಲಿಲ್ಲ ಹೇಳು, ಅಷ್ಟೇನೇ ಸಾಕು. ಊರಿಗೆ ಹೋಗ್ಬಿಟ್ಟು ಏನು ಹೇಳ್ತಾರೆ ಗೊತ್ತಾ? ಊರಾಗ ನಾನು ಓಡೋಗಿದ್ದೀನಿ ಅಂತ ಏನು ಮುರುವದಿ ಹೋಗಿಲ್ಲ. ಹ್ಞೂ ಬಿಡು, ಎಲ್ಲನೂ ಕಳ್ದೋಗ್ಬಿಟ್ಟವಳೆ ಮುರುಡೇಶ್ವರದಾಗೆ ಅಂತ ಹೇಳ್ಬಿಟ್ಟು ಸುಮ್ಕ ಹೋಗ್ಬಿಡ್ತಾರೆ. ಹಂಗೆ ಅನ್ಕೊಳ್ಳಿ ಬಿಡಿ. ಹ್ಞೂ, ಸುಮ್ಮನೆ ಯಾಕೆ ಬೇಕು ನನಗೆ ಓಡೋಗೋಳೆ ಅಂತ ಅನ್ನಿಸ್ಕೊಳ್ಳೋದಕ್ಕಿನ್ನ ಎಲ್ಲೋ ಕಳ್ದೋಗ್ಬಿಟ್ಟವಳೆ ಅಂತ ಅನ್ನಿಸ್ಕೊಳ್ಳೋದ್ರಾಗ ಏನೇ ನೆಮ್ಮದಿ. ಇವರೆಲ್ಲ ಹೋಗಿ ಹಂಗೆ ಹೇಳ್ತಾರೆ ಇವಾಗ ನನ್ನ ಬಗ್ಗೆ. ನನ್ನ ಗಂಡ ಬೇಕಾದ್ರೆ ಪೇಪರ್ಗೂ ಹಾಕಿಸ್ಬಿಟ್ಟನೇನು ನನ್ ಕಳ್ದೋಗ್ಬಿಟ್ಟಿನಿ ಅಂತ ಹೇಳ್ಬಿಟ್ಟು. ಏನಪ್ಪ, ನಮ್ಮರೆಲ್ಲ ಬಂದ್ರೆ ಆಗ್ಲೇ ನೀನಿಯ ಯಾವಾಗ ಹೊರಟದು?
ಈಗಳ ಜೈ ಒಂಟ್ ಬಿಡೋದೇನೆ ಇವಾಗ ಎಲ್ಲಾರನ್ನೂ ಕರ್ದ್ಬಿಟ್ ಬರಕ್ ಹೋಗಿದ್ದೆ, ಎಲ್ರು ಗೊತ್ತಾವ್ರೆ. ಎಲ್ರು ಬಂದು ಹತ್ತಿದ ತಕ್ಷಣ ಇನ್ನೇನು ಬೆಳಗಿನ ಜಾವದಷ್ಟೊತ್ತಿಗೆ, ಈಗಾಗಲೇ ಸಂಜೆ ಹೋಗ್ಬಿಟ್ಟೈತೆ, ಬೆಳಗಿನ ಜಾವದಷ್ಟೊತ್ತು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನೀವು ಬಿಟ್ಬಿಡ್ತೀನಿ ನಿಮ್ಮನ್ನ. ನೀವೇನ್ ತಲೆ ಕೆಡಿಸ್ಕೊಳಂಗೆ ಇಲ್ಲ, ಮನೆಗಿತ್ತೀರ ನೋಡಿ ನೀವು ಬೆಳಿಗ್ಗೆ ಅಷ್ಟೊತ್ತಿಗೆ.
ಯಾರ್ ಕಣಪ್ಪ ಇವಮ್ಮ?
ಏ, ನಮ್ಮ ಸಂಬಂಧಿಕರು ಬೇಕಾದ್ರೆ ನೀನ್ ನಾನು ಬರ್ತೀನಿ ಅಂತಂದ್ರು. ಇವರು ಟ್ರಿಪ್ ನೋಡಕ್ಕೆ ಅಂತ ಫ್ರೀ ಬಸ್ ಹತ್ಕೊಂಡ್ ಬಂದಿದ್ರಂತೆ, ಅದಕ್ಕೆ ನಾನು ಬರ್ತೀನಿ ಅಂತ ಅಂದ್ರು. ಇನ್ನೇನ್ ಪಾಪ ನಿಮ್ದು ಹೆಂಗೋ ನಾನೇ ಮುಂದೆ ಅಡ್ಜಸ್ಟ್ ಮಾಡ್ಕೊಂಡು ಕೂರ್ಸ್ಕೊಂಡು ಊರು ಕರ್ಕೊಂಡು ಹೋಗೋನಿ ಅಂತ ಅನ್ಕೊಂಡಿದೀನಿ.
ಹೌದೇ, ಬೋರ್ಲಿ ಬಿಡಪ್ಪ, ನಾವೆಂಗೆ ನಮ್ಗೇನು ಒತ್ಲಿಸ್ತಾಳೆ, ಬಂದ್ಬಿಟ್ಟು ಆರಾಮಾಗಿರ್ಲಿ, ನಮ್ಗೆ ಏನು ತೊಂದರೆ ಇಲ್ಲ. ಬಾಮ, ಬಾ ಕುಂತ್ಕ ಬಾ, ಏನಾಗಕ್ಕಿಲ್ಲ, ಊರು ಕರ್ಕೊಂಡು ಹೋಯ್ತಾನೆ. ಹ್ಞೂ ಕಣಕ್ಕ.
ಬರ್ರಿ ಬರ್ರಿ ಬರ್ರಿ, ಹತ್ತು ಬರ್ರಿ. ಜಯ ಹೋಗ್ಬಿಟ್ಟು ಹತ್ತು ಹತ್ತು ಸರ್ ಸರ್ನ.
ಯಾವ ಊರು ಕಣವ ನಿಂದು? ಮೋದ್ಗಿರಿ ಕಣಕ್ಕ. ಹೌದೇನು, ನಮ್ದು ಆ ಕಡೆನೇ, ಪಾವಗಡದ ಕಡೆ. ಹೌದೇನು, ಟಿ ತಕೊಬಿಟ್ಟು ಬಂದಿದ್ದೀರಾ ನೀವು ಟ್ರಿಪ್ಗೆ? ಹ್ಞೂ ಕಣವ, ಶಾನೆ ದಿನ ಅನ್ಕೋತಿದ್ವಿ ನೋಡ್ಬೇಕು ನೋಡ್ಬೇಕು ಅಂತ ಸಂಘದಿಂದ ಇದು ಮಾಡ್ಕೊಂಬಿಟ್ಟು ಬಂದ್ಬಿಟ್ಟಿದ್ವಿ. ಇವನ್ ಜೊತೆ ನೀನು ಹೆಂಗೋ ಟಿಟಿನಾಗ ಓಡಾಡ್ಸ್ಕೊಬಿಟ್ಟು ಬರ್ತೀನಿ ಅನ್ನ ತಗೆ ಹೆಂಗೋ ಬಂದ್ವಿ ಆತ. ನಮ್ಮರೆಲ್ಲ ಸಂಘದವರೆಲ್ಲ ಅವ್ರೆ ಹೆಂಗಸ್ರೆಲ್ಲ ಬತ್ತಾವ್ರೆ. ಹೊತ್ತು ಬಾವ ಹೋಗನಿ. ಹಾಂ, ನಡೀರಿ ನಡೀರಿ.